ಬೆಲೆ ಏರಿಕೆ ಬಗ್ಗೆ ಪ್ರತಿಭಟಿಸ್ತಾ ಇರುವ ಬಿಜೆಪಿಯ ವಿರುದ್ಧ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿದ್ದಾರೆ. ಕೊನೆಗೂ ಬಿಜೆಪಿ ಮಾತನಾಡುವ ಮನಸ್ಸು ಮಾಡಿದ್ದು ಉತ್ತಮ ಬೆಳವಣಿಗೆ. ಅಸಲಿಗೆ ಮಾತಾಡಬೇಕಾಗಿರೋದು, ಪ್ರತಿಭಟನೆ ಆಗ್ಬೇಕಾಗಿರೋದು ಕೇಂದ್ರದ ವಿರುದ್ಧ. ಕಳೆದ ಒಂದು ವರ್ಷದಲ್ಲಿ ಸಸ್ಯಾಹಾರಿ ಊಟದ ಬೆಲೆ 57%ನಷ್ಟು ದುಬಾರಿಯಾಗಿದೆ. ತರಕಾರಿ, ಬೇಳೆ ಕಾಳುಗಳು, ಅಡಿಗೆ ವಸ್ತುಗಳ ಬೆಲೆ 1.5 ಪಟ್ಟು ಹೆಚ್ಚಾಗಿದೆ. ಕಚ್ಚಾ ತೈಲದ ಬೆಲೆ 34% ಇಳಿಕೆ ಆಗಿದೆ. ಆದರೆ ಪೆಟ್ರೋಲು ಡೀಸೆಲ್ಗೆ ಹೆಚ್ಚು ಸುಂಕ ವಿಧಿಸಲಾಗ್ತಾ ಇದೆ. ತೈಲಕ್ಕೆ ಹೆಚ್ಚು ತೆರಿಗೆಗಳನ್ನು ವಿಧಿಸಿ ಕೇಂದ್ರ 36.58 ಲಕ್ಷ ಕೋಟಿ ಸಂಗ್ರಹಿಸಿದೆ. ಆರೋಗ್ಯ ಕ್ಷೇತ್ರದ ಹಣದುಬ್ಬರ 14% ಹೆಚ್ಚಿದೆ. ಔಷಧಗಳ ಬೆಲೆಯೂ ಕೂಡ ಹೆಚ್ಚಿದೆ. ಬಿಜೆಪಿ ವಿರುದ್ಧ ಟ್ವೀಟ್ ಮೂಲಕ ಕಿಡಿಕಾರಿದ್ದಾರೆ ಸಚಿವ ಪ್ರಿಯಾಂಕ್ ಖರ್ಗೆ. ಈಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಅಂದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಪ್ರತಿಭಟನೆಯ ಹಾದಿ ಹಿಡಿತಾ ಇದ್ದಾರೆ. ಅದಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಈ ಟ್ವೀಟ್ ಅನ್ನ ಮಾಡಿರೋದು. ಕೊನೆಗೂ ಬಿಜೆಪಿಯವರು ಮನಸ್ಸು ಮಾಡಿದ್ದಾರಲ್ಲ ಮಾತಾಡಕ್ಕೆ, ಅದು ಉತ್ತಮವಾದಂತ ಬೆಳವಣಿಗೆ. ಆದ್ರೆ ಈ ಹೋರಾಟ ಅನ್ನೋದು, ಈ ಪ್ರತಿಭಟನೆ ಅನ್ನೋದು ನಡಿಬೇಕಾಗಿದ್ದು ಕೇಂದ್ರ ಸರ್ಕಾರದ ವಿರುದ್ಧ, ರಾಜ್ಯ ಸರ್ಕಾರದ ವಿರುದ್ಧ ಅಲ್ಲ ಅಂತ ಹೇಳೋದ್ರ ಪ್ರಕಾರವಾಗಿ ಒಂದಷ್ಟು ರೀತಿಯಾದಂಥ ಡೀಟೇಲ್ ಅನ್ನ ತಮ್ಮ ಎಕ್ಸ್ ಮುಖಾಂತರವಾಗಿ, ತಮ್ಮ ಎಕ್ಸ್ ಅಕೌಂಟ್ನ ಮುಖಾಂತರವಾಗಿ ತಿಳಿಸಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದಾದ್ರೆ, ಪ್ರತಿಯೊಂದು ರೇಟು ಕೂಡ ಹೆಚ್ಚಳವಾಗ್ತಾ ಇದೆ. ತರಕಾರಿ, ಬೇಳೆ ಕಾಳುಗಳು, ಅಡಿಗೆ ವಸ್ತುಗಳ ಬೆಲೆ 1.5 ಪಟ್ಟು ಹೆಚ್ಚಾಗಿದೆ. ಸಸ್ಯಾಹಾರಿ ಊಟದ ಬೆಲೆ ಕಳೆದ ಒಂದು ವರ್ಷದಲ್ಲಿ 57%ನಷ್ಟು ದುಬಾರಿಯಾಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಈ ಕಚ್ಚಾ ತೈಲದ ಬೆಲೆ 34% ಇಳಿಕೆ ಆಗಿದೆ. ಆದರೆ ಪೆಟ್ರೋಲು ಡೀಸೆಲ್ಗೆ ಸುಂಕ ಅನ್ನೋದು ಹೆಚ್ಚು ಮಾಡಿದ್ದಾರೆ. ತೈಲಕ್ಕೆ ಹೆಚ್ಚು ತೆರಿಗೆಗಳನ್ನು ವಿಧಿಸಿ ಕೇಂದ್ರ 36.58 ಲಕ್ಷ ಕೋಟಿಯನ್ನ ಸಂಗ್ರಹಿಸಿದೆ. ಆರೋಗ್ಯ ಕ್ಷೇತ್ರದ ಹಣದುಬ್ಬರ 14% ಹೆಚ್ಚಿದೆ. ಔಷಧಗಳ ಬೆಲೆಯೂ ಕೂಡ ಹೆಚ್ಚಿದೆ. ಬಿಜೆಪಿ ವಿರುದ್ಧ ಟ್ವೀಟ್ ಮುಖಾಂತರವಾಗಿ ಕಿಡಿಕಾರಿದ್ದಾರೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು.